Hi friends, welcome to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ನನ್ನ ವ್ಲಾಗಲ್ಲಿ ನಾನು ಕೆಳಗಡೆ ತೋಟದ ಹತ್ರ ಹೋಗ್ತಾ ಇದ್ದೆ. ಕರುಗಳನ್ನೆಲ್ಲ ಕಟ್ಟಾಕಿದ್ದು, ಕರುಗಳನ್ನೆಲ್ಲ ಹಿಡ್ಕೊಂಬರ್ಬೇಕಾಗಿತ್ತು. ಆಲ್ರೆಡಿ ಒಂದು 11 ಓ ಕ್ಲಾಕ್ ಆಗಿತ್ತು. ಎಲ್ಲ ಅಂದರೆ ಬೆಳಗ್ಗೆ ಒಂದು 6:30ಗೆ ನಾನು ಕಟ್ಬಿಟ್ರೆ 10-11 ಗಂಟೆ ಅಷ್ಟೊತ್ತಿಗೆ ನಾವು ಕರ್ಕೊಂಬಂದು ಮರದ ಹತ್ರ ಒಂದು ನೆರಳಿಗೆ ಕಟ್ಟಾಕ್ಬಿಡ್ತೀವಿ, ಮರದ ನೆರಳಿಗೆ. ಅದಕ್ಕೆ ಹೋಗಿ ಹಿಡ್ಕೊಂಬಂದು ಕಟ್ಟಾಕೋಣ ಅಂತ ಕೆಳಗಡೆ ಹೋಗಿದ್ದೆ. ಆಲ್ರೆಡಿ ಒಂದು 11:30 ಆಗಿತ್ತು. ತುಂಬಾ ಲೇಟ್ ಆಯಿತು ಇವತ್ತು. ತುಂಬ ಬಿಸಿಲು ಬೇರೆ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾವು ಕರುಗಳ್ನ ಅಂದರೆ ಕರುಗಳಿಗೇನು ಒಣಮೇವುಕ್ಕಿಂತ ನಾವು ಹಸಿಮೇವು ಚೆನ್ನಾಗಿ ಅಡಿಕೆ ಸಸಿ ಮಧ್ಯದಲ್ಲೆಲ್ಲ ಡ್ರಿಪ್ ಪೈಪ್ ಇರುತ್ತೆಲ್ಲ, ಅದರಿಂದ ಹಸಿಮೇವು ಅಲ್ಲೆಲ್ಲ ಚೆನ್ನಾಗಿ ಹುಟ್ಟಿತ್ತು. ಅದಕ್ಕೆ ಅಲ್ಲೆಲ್ಲ ಕರುಗಳು ಕಟ್ಟಾಕಿ ಮೇಯಿಸ್ತೀವಿ. ಹಾಗೆ ಮೇಲ್ಗಡೆ ನಮ್ಮ ದನಗಳು ಹುಲ್ಲು ಹಾಕ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದೆ. ಹುಲ್ಲೆಲ್ಲ ಹಾಕಿದಾಯಿತು. ಇನ್ನೇನು ಈ ಬಿಸಿಲಲ್ಲಿ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಸೀದಾ ಮನೆಗೆ ಹೋಗ್ತಾ ಇರಬೇಕು. ಯಾಕಂದರೆ ಏನು ಇಷ್ಟೊಂದು ಬಿಸಿಲಾದರೆ ನಮ್ಮ ರೈತರ ಪರಿಸ್ಥಿತಿ ತುಂಬಾ ಕಷ್ಟ ಅಂತಲೇ ಹೇಳ್ತೀನಿ. ಯಾಕಂದರೆ ಮಳೆ ಇಲ್ಲ, ಬೆಳೆನೂ ಇಲ್ದಂಗೆ ಆಗ್ತಾಯಿದೆ. ಏನಾಗುತ್ತೋ ಭಗವಂತನ ಕೈಲಿದೆ, ಏನು ಮಾಡ್ತಾನೋ ಅಂತ ನಂಗೆ ಗೊತ್ತಿಲ್ಲ. ಮಳೆಯೇ ಇಲ್ದಂಗೆ ಈ ಮರದಲ್ಲಿ ಮಾವಿನ ಹಣ್ಣು ಹಂಗೆ ಹಂಗೆ ಕೊಳ್ತು ಕೊಳ್ತು ಉದುರುತ್ತಾ ಇರ್ತವೆ. ಯಾಕಂದರೆ ನೋಡ್ತಾ ಇರ್ಬೋದು, ಈ ಪ್ರತಿಯೊಂದಕ್ಕೂ ನೀರಿನ ಅವಶ್ಯಕತೆ ತುಂಬ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿರೋ ಮಾವಿನ ಹಣ್ಣು ಅಲ್ಲಲ್ಲೇ ಮರದಲ್ಲೇ ಕೊಳ್ತಿರುತ್ತೆ. ಹಾಗೆ ನಾನು ಬಿಸಿಲಲ್ಲಿ ನಂಗೆ ವಿಡಿಯೋನೂ ಮಾಡೋಕ್ಕಾಗಲಿಲ್ಲ. ಇವತ್ತಂತೂ ಸಖತ್ತು ಬಿಸಿಲಿತ್ತು, ಸ್ವಲ್ಪ ಹೆಡ್ ಪೇನ್ ಇತ್ತು. ಅದಕ್ಕೋಸ್ಕರ ನನಗೆ ಇವತ್ತು ಸ್ವಲ್ಪ ವಿಡಿಯೋ ಮಾಡೋದು ರಿಸ್ಕ್ ಅನಿಸುತ್ತು. ಮರದ ನೆರಳು ನೋಡ್ತಾ ಇದ್ರೆ ಅಲ್ಲೇ ಕುತ್ಕೊಳ್ಳೋಣ ಅನಿಸ್ತಾ ಇತ್ತು, ಅಷ್ಟು ತಣ್ಣಗಿತ್ತು. ಆದರೆ ನಮ್ಮ ಹಸುಗಳಿಗೊಂದು ಅವಶ್ಯಕತೆ ಆಯಿತು ಅಂದ್ಕೊತೀನಿ. ತುಂಬ ಚೆನ್ನಾಗಿತ್ತು ಮರದ ನೆರಳೆಲ್ಲ. ಆ ಕೊಂಬೆಗಳೆಲ್ಲ ತುಂಬ ನೋಡಿ ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ. ಒಂದಿಷ್ಟು ಬಿಸಿಲು ಬಿಡಲ್ಲ ಮರದ ಕೆಳಗಡೆ, ತುಂಬ ಚೆನ್ನಾಗಿ ತಣ್ಣಗಿರುತ್ತೆ. ನಮ್ಮ ಹಸುಗಳಂತೂ ತುಂಬ ಆರಾಮಾಗಿ ಮಲಿಕಂತವೆ ಹುಲ್ಲೆಲ್ಲ ತಿಂದ್ಬಿಟ್ಟು. ಇನ್ನು ನಮ್ಮ ವಾರ್ಗಿತ್ತಿಯವರು ಅಕ್ಕಿಯೆಲ್ಲ ಹಾಯ್ಕೊತಾ ಇದ್ರು. ಈ ಕೋಳಿ ನೋಡಿದ್ರೆ ನಿಮ್ಗೊಂದು ಆಶ್ಚರ್ಯ ಆಗ್ಬೋದು. ಅರ್ಗತ್ತಿನ ಕೋಳಿ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಈ ಕೋಳಿ ಮೊಟ್ಟೆ ಇಕ್ತಿದೆ, ನೀವು ನೋಡ್ಬೋದು. ಕತ್ಭಾಗದಲ್ಲಿ ಅಂದರೆ ಪುಕ್ಕನೇ ಇಲ್ಲ. ತುಂಬ ಚೆನ್ನಾಗಿದ್ದಾವೆ ಈ ಕೋಳಿ. ಬರೇ ಜೋಳ ಹಸೆಮೇವೇ ಜಾಸ್ತಿ ತಿನ್ನೋದು. ಹಾಗೆ ನಮ್ಮ ಪಾಪು ಪರಂಗಿ ಹಣ್ಣು ಕುಯ್ಯಿಂದ ಪರಂಗಿ ಹಣ್ಣು ತಿಂದಿದ್ದಾಯಿತು. ನೀವು ನೋಡ್ತಾ ಇರ್ಬೋದು, ಕರಿನಲ್ಲಿ ಹಾಲು ಕರಿತೀನಿ ಅಂದ್ಬಿಟ್ಟು ನಮ್ಮ ಪಾಪು ಹೋಗ್ಬಿಟ್ಟು ಕರಿನಲ್ಲಿ ಹಾಲು ಕರಿಯೋಕೆ ಹೋಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ನಮ್ಮ ಹೊರ್ಗಿತ್ತಿ ಪಾಪು ಇವನು ನೋಡಿ ಯಾವ ರೀತಿ ಮಾಡ್ತಾ ಇದ್ದಾನೆ. ಕರಿನ ಮೈ ತೊಳಿತಾನೆ, ಹಾಲು ಕರಿತೀನಿ ಅಂತ ಹೋಗ್ಬಿಟ್ಟು ಕರಿನ ಕೆಳಗಡೆ. ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ದಂಗೆ ಮಾಡ್ತಾ ಇದ್ದಾನೆ ಅವನು. ನೀವು ನೋಡ್ತಾ ಇರ್ಬೋದು, ನಾನು ಬಕೆಟ್ ತೊಗೊಂಬ ಅಂತೇಳಿ ಬಕೆಟ್ ತೊಗೊಂಬಂದವನೇ. ಏನಕ್ಕೆ ಅಂದರೆ ಹಾಲು ಕರಿತಾನಂತೆ ಬಕೆಟ್ ಇಟ್ಬಿಟ್ಟು.
ನೋಡಿ ಯಾವ ರೀತಿ ಮಾಡ್ತಾ ಇದ್ದಾನೆ ನೋಡಿ, ಬಕೆಟ್ನ ಮುಂದಕ್ಕಿಕ್ತಾ ಇದ್ದಾನೆ. ನಾನು ಹೇಳ್ತಾ ಇದ್ದೀನಿ ಹಾಲು ಕರಿಯೋದು ಮುಂದೆ ಅಲ್ಲ ಹಿಂದೆ, ಫಸ್ಟು ಮುಸ್ರೆ ಇಕ್ತೀನಿ ಅಂತ ಹೇಳ್ತಾವನು ನನಗೇನೆ. ಪೈಪಲ್ಲಿ ನೀರು ಬಿಡ್ತಾವನೆ ನೀರು ಕುಡಿಯೋಕ್ಕೆ. ಸುಮ್ಮನೆ ತಮಾಷೆಗೆ ಆಟ ಆಡ್ತಾ ಇದ್ದಾನೆ. ತುಂಬಾ ತೀಟೆ ಮಾಡ್ತಾನೆ. ನೋಡ್ತಾ ಇದ್ದಾನೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ಈಗ ಮೈ ತೊಳಿತೀನಿ, ಮೈ ಮೇಲೆಲ್ಲ ನೀರು ಬಿಡ್ತೀನಿ, ಮೈ ತೊಳಿತೀನಿ ಅಂತ ಹೇಳ್ಬಿಟ್ಟು ಮೈ ತೊಳಿತಾ ಇರ್ತಾನೆ. ಹಾಗೆ ಸೊ ಹಾಲು ಕರಿತೀನಿ ಅಂತಲೂ ಹೋಗ್ತಾನೆ. ತುಂಬಾ ತುಂಟ ಅಂತಲೇ ಹೇಳ್ಬೋದು, ಅಷ್ಟೇ ತೀಟೆ. ನೋಡಿ ಹಾಲು ಕರಿಯೋಕೆ ಹೋಗಿದ್ದಾನೆ ಈಗ ಆಲ್ರೆಡಿ. ಎಷ್ಟು ಹೇಳಿದ್ರು ಹಾಲು ಕರಿತೀನಿ ಅಂತ ಹೇಳ್ಬಿಟ್ಟು ಹತ್ರಕ್ಕೆ ಹೋಗ್ತಾನೆ. ಭಯನೇ ಇಲ್ಲ, ಸ್ವಲ್ಪನೂ ಭಯ ಇಲ್ಲ. ಈಗ ಬಕೆಟ್ ಇಕ್ತಿದ್ದಾನೆ ಹಾಲು ಕರಿಯೋಕ್ಕೆ. ಬೇಡ ಅಂದರೂ ನಮ್ಮ ಮಾತೇ ಕೇಳಲ್ಲ, ತುಂಬಾ ತೀಟೆ ಮಾಡ್ತಾನೆ. ಹಾಗೆ ಸಂಜೆ ಒಂದು 6:30 ಆಗಿತ್ತು. ಸೊ ನಮ್ಮ ಮನೆ ಪಕ್ಕದ್ದು ತೋಟದ್ದು, ಸೊ ಅಲ್ಲಿ ಒಬ್ಬರು ಬಿಜಾಪುರ ಸೈಡ್ ಅವ್ರು ಬಂದಿದ್ದಾರೆ. ಅವರು ಸೊ ಅಂದರೆ ಮಿಷಿನ್ ಮನೆ ಅಂತ ಹೇಳಿ ಕಟ್ಬಿಟ್ಟಿದ್ದಾರೆ ಓನರು. ಅದರಲ್ಲಿ ಅವರು ಬಾಡಿಗೆಗೆ ಬಂದಿದ್ದಾರೆ. ಅವ್ರ ಪಾಪುದು ಸೊ ಬರ್ತಡೇ ಇತ್ತು, ನಮ್ಮನ್ನು ಇನ್ವೈಟ್ ಮಾಡಿದರು. ಸೊ ನಮಗೊಂಥರ ಖುಷಿನೇ, ಯಾಕಂದರೆ ಬಿಜಾಪುರ ಸೈಡ್ ಅವ್ರು ರೊಟ್ಟಿ ತಟ್ಟೋದು ಆಗಿರ್ಬೋದು, ಅವರು ಏನೇ ಫಂಕ್ಷನ್ ಮಾಡಿದ್ರು ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ ಅಂದ್ಬಿಟ್ಟು ಸೊ ನಮ್ಮನ್ನೆಲ್ಲ ಕರೆದಿದ್ರು. ಸೊ ನಾವು ಮನೆ ಮುಂದೆನೇ ಅಲ್ವಾ ಎಲ್ಲರೂ ಹೋಗಿದ್ದು. ಪಾಪುಗೆ ರೆಡಿ ಮಾಡಿದ್ದಾರೆ, ಕೇಕ್ ತಗೊಂಬಂದಿದ್ದಾರೆ. ನಾನು ಪಾಪು ಕ್ಯಾಂಡಲ್ ಇಟ್ಬಿಟ್ಟು ಸೊ ಅವರು ನೀವೇ ಮಾಡಿ ಅಕ್ಕ ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೆ ಸೊ ಇನ್ನೂ ಗೊತ್ತಿರಲಿಲ್ಲ ಹೆಂಗೆ ಹಚ್ಚೋದು ಅಂತ, ನಾನು ಹಚ್ಚಿದೆ. ಅದೇ ಥರ ಅಲ್ಲಿ ಪಾಪು ತುಂಬ ಹೆದ್ರ್ಕೊಂಬಿಟ್ಲು. ನೀವು ನೋಡ್ತಾ ಇರ್ಬೋದು, ಪಾಪು ತುಂಬ ಹೆದ್ರ್ಕೊಂಡ್ಲು. ಪಾಪು ಹೆಸರು ಪವಿತ್ರ ಅಂತ ಹೇಳ್ಬಿಟ್ಟು ಬಿಜಾಪುರ ಸೈಡಿಂದ ಬಂದಿದ್ದಾರೆ. ಅವರು ಇಲ್ಲಿ ತೋಟದಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಸೊ ತೋಟದ ಕೆಲಸ ಮಾಡಿಕೊಂಡು ಇರೋದಷ್ಟೇ. ಪಾಪುಗೆ ಅಣ್ಣ ಇದ್ದಾನೆ ಮಹೇಶ್ ಅಂತ, ಅವಳು ಪವಿತ್ರ ಅಂತ, ಇಬ್ಬರು ಮಕ್ಕಳು ಆ ಆಂಟಿಗೆ. ತುಂಬ ಚೆನ್ನಾಗಿ ಮಾಡಿಸಿದ್ರು, ಚಿಕ್ಕದಾಗಿದ್ದರು ತುಂಬ ಚೆನ್ನಾಗಿ ಫಂಕ್ಷನ್ ಮಾಡ್ಕೊಂಡಿದ್ರು ಅವರು. ನಾನು ಹಂಗೆ ಸೊ ನೈಟಿ ಇಕ್ಕೊಂಡಿದ್ದೆ, ಸೊ ಹಾಗೆ ಹೋಗಿದ್ದೆ. ಕೇಕ್ ಕಟ್ ಮಾಡ್ತಾ ಇದ್ದೀನಿ ಪಾಪುಗೆ. ಅವಳಂತೂ ತುಂಬಾ ಗಾಬರಿ ಬಿದ್ಲು, ಯಾಕಂದರೆ ನಮ್ಮ ಕಡೆ ಮಾತಾಡೋದೇ ಒಂಥರ, ಅವ್ರ ಕಡೆ ಮಾತಾಡೋದೇ ಒಂಥರ. ಪಾಪು ಒಂಥರ ಭಯ ಬೀಳ್ತಾಯಿದ್ಲು. ಆದರೂ ಪಾಪು ತುಂಬ ಖುಷಿಯಾಗಿದ್ಲು ಅಂತಲೇ ಹೇಳ್ಬೋದು. ಕೇಕೆಲ್ಲ ಕಟ್ ಮಾಡಿದ್ದು ಯಾವ ಥರ ಅವರು ರೆಡಿ ಮಾಡ್ಕೊಂಡಿದ್ರು ಅಂತ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಕಡೆ ಭಾಷೆನೇ ತುಂಬ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಅವರು ಜೋಳದ ರೊಟ್ಟಿ ತುಂಬ ಫೇಮಸ್ಸು. ಮತ್ತು ಬೆಳಗ್ಗೆ 5:30ಗೆಲ್ಲ ಅವರು ಜೋಳ ತಟ್ತಾ ಇರ್ತಾರೆ, ಸುಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ನೋಡಿ ಅವ್ರ ಕಡೆಯವರೆಲ್ಲ ಬಂದಿದ್ದರು.
ಎಲ್ಲ ರೆಡಿ ಮಾಡಿ ಮಡಗಿದ್ದಾರೆ. ಚೋಚ ಮತ್ತು ಒಂದೊಂದು ಸ್ವೀಟು ಮತ್ತು ಅದ್ರ ಜೊತೆ ಕೇಕು ಇಷ್ಟು ಸಹ ಹಾಕಿ ಕೊಟ್ಟರು ಎಲ್ಲರಿಗೂ. ತುಂಬ ಚೆನ್ನಾಗಿ ಮಾಡಿಸಿದ್ರು ಆಂಟಿ ಫಂಕ್ಷನ್ನು. ಅವ್ರ ಮಗಳ ಮೇಲೆ ಪ್ರೀತಿ ಜಾಸ್ತಿ. ಸೊ ನಮ್ಮ ಅತ್ತೆ, ನಮ್ಮ ವಾರ್ಗಿತ್ತಿ, ನಾನು ಎಲ್ಲರೂ ಸಹ ಹೋಗಿದ್ದು ಫಂಕ್ಷನ್ಗೆ. ತುಂಬ ಚೆನ್ನಾಗಿತ್ತು. birthday vlog ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಯಾಕಂದರೆ ಈ ಬಿಜಾಪುರ ಸೈಡ್ ಅವರು ನಮ್ಮ ಥರನೇ ತುಂಬ ಚೆನ್ನಾಗಿ ಬರ್ತಡೇ ಮಾಡ್ತಾರೆ ಫ್ರೆಂಡ್ಸ್. ನೀವು ನೋಡ್ಬೋದು, ಅವ್ರು ಮಾತಾಡೋ ಭಾಷೆ ಅಂದರೆ ತುಂಬ ಇಷ್ಟ. ಅವರು ಮಾಡುವಂಥ ರೊಟ್ಟಿನೂ ಅಷ್ಟೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹಸ್ಬೆಂಡು ನಮ್ಮ ಪಾಪುನ ಎತ್ಕೊಂಡು ಬಂದಿದ್ದರು. ಸೊ ನೀವು ನೋಡ್ತಾ ಇರ್ಬೋದು ಅಲ್ಲಿ ಇವರು ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗ, ನಮ್ಮ ಮಾವ ಮತ್ತು ಆ ಅಂಕಲು, ಸೊ ನಮ್ಮ ಮೈದ ಎಲ್ಲರೂ ಬಂದಿದ್ದರು. ಸೊ ಈ ಒಂದು birthday vlog ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Take care, bye.